ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ನಾವು ಆವಾಗ ಆವಾಗ ತಮಾಷೆಗೆ ಹೇಳ್ತಾ ಇರ್ತೀವಿ, ಬಿಜೆಪಿ ನೇರವಾದಂತಹ ಮನುವಾದಿ ಪಕ್ಷ, ಕಾಂಗ್ರೆಸ್ ಹೆಸರಿಗೆ ಜಾತ್ಯತೀತ ಪಕ್ಷ, ಅದರ ಒಳಗೆ ಸಾಕಷ್ಟು ಚಡ್ಡಿಗಳಿದ್ದಾರೆ, ಮನುವಾದಿಗಳು ತುಂಬಿಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿಯ ವಿರುದ್ಧ ಸಮರ್ಥವಾಗಿ ಫೈಟ್ ಮಾಡೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಗ್ತಿಲ್ಲ, ಒಳಗಿಂದಲೇ ಒಳಪೆಟ್ಟು ಬೀಳ್ತಾ ಇರುತ್ತೆ ಕಾಂಗ್ರೆಸ್ಗೆ ಅಂತ ಅದು ಮತ್ತೊಮ್ಮೆ ನಿರೂಪಣೆಯಾಗಿದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮೈತ್ರಿ ಚೆನ್ನಾಗಿದೆಯಲ್ಲ ಕೇಳೋಕೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮೈತ್ರಿ, ಅದು ಯಾಕೆ ಅಂದ್ರೆ ಶಿವಸೇನೆ ಏಕನಾಥ್ ಶಿಂದೆ ಬಣ ಇದೆಯಲ್ಲ, ಆ ಶಿವಸೇನೆಯನ್ನ ಅಧಿಕಾರದಿಂದ ದೂರ ಇಡೋದಕ್ಕೆ ಮುನಿಸಿಪಲ್ ಕಾರ್ಪೊರೇಷನ್ನಲ್ಲಿ. ಸೊ ಏನಿದು ಹೊಸ ಕತೆ ಅಥವಾ ಆಗಾಗ ನಡೀತಾ ಇರುವಂತಹ ಕತೆ? ಇದು ಕಾಂಗ್ರೆಸ್ ಒಳಗಿನ ಮನುವಾದಿ ಮನಸ್ಥಿತಿಯನ್ನ ಹೇಗೆ ಅನಾವರಣ ಮಾಡುತ್ತೆ, ಒಂದಷ್ಟು ವಿವರಗಳನ್ನು ಕೊಡ್ತೀನಿ. ಸೊ ಮಹಾರಾಷ್ಟ್ರದಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳು ನಡೀತಾ ಇದೆ. ಅದರ ಭಾಗವಾಗಿ ಮುನಿಸಿಪಲ್ ಕಾರ್ಪೊರೇಷನ್ಗಳಿಗೂ ಸಹ ಚುನಾವಣೆ ನಡೀತಾ ಇದೆ. ಅಂತಹದೇ ಒಂದು ಮುನಿಸಿಪಲ್ ಕಾರ್ಪೊರೇಷನ್ ಇರುವಂತಹದ್ದು ಅಂಬರ್ನಾಥ್ ಅನ್ನುವಂಥ ಪ್ರದೇಶದಲ್ಲಿ, ಅಂಬರ್ನಾಥ್ ಮುನಿಸಿಪಲ್ ಕಾರ್ಪೊರೇಷನ್. ಅಲ್ಲಿ ಸುಮಾರು ಅರವತ್ತು ಸೀಟುಗಳಿದ್ದಾವೆ. ಆ ಅರವತ್ತು ಸೀಟುಗಳ ಫಲಿತಾಂಶಗಳು ಹೊರಗಡೆ ಬಂದಾಗ ಯಾರಿಗೂ ಸಹ ಸ್ಪಷ್ಟ ಬಹುಮತ ಸಿಕ್ಕಿರಲಿಲ್ಲ. ಆದರೆ ಏಕನಾಥ್ ಶಿಂದೆ ಅವರ ಶಿವಸೇನೆ ಇಪ್ಪತ್ತೇಳು ಸೀಟುಗಳನ್ನು ಪಡೆಯುವ ಮೂಲಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು, ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಅವರಿಗೆ ಅಧಿಕಾರಕ್ಕೆ ಬರೋದಕ್ಕೆ ಇನ್ನು ನಾಲ್ಕು ಸೀಟು ಬಾಕಿ ಇತ್ತು. ಆದರೆ ಲೋಕಲ್ ಲೆವೆಲ್ ಅಲ್ಲಿ ಬಿಜೆಪಿ ಮತ್ತು ಅಲ್ಲಿನ ಶಿವಸೇನೆಗೆ ಆಗ ಬರೋದಿಲ್ಲ. ಹೇಗಾದ್ರೂ ಮಾಡಿ ಏಕನಾಥ್ ಶಿಂದೆ ಅವರ ಬಣ ಶಿವಸೇನೆಯನ್ನು ಅಧಿಕಾರದಿಂದ ದೂರ ಇಡಬೇಕು ಅಂತ ಬಿಜೆಪಿಯವರು ಕಾಂಗ್ರೆಸ್ ಅವ್ರ ಬಳಿ ಹೋಗ್ತಾರೆ, ನಮಗೆ ಸಪೋರ್ಟ್ ಮಾಡಿ, ನಾವು ನೀವು ಮತ್ತು ಅಜಿತ್ ಪವಾರ್ ಅವರ ಎನ್ ಸಿ ಪಿ ಇದೆಯಲ್ಲ, ನಾವು ಮೂರೂ ಜನ ಸೇರ್ಕೊಂಡು ಅಧಿಕಾರ ಹಿಡಿಯೋಣ, ಮೇಯರ್ ನಮ್ ಕಡೆ ಮಾಡ್ಕೊಳ್ಳೋಣ, ಏಕನಾಥ್ ಶಿಂದೆ ಅವರ ಶಿವಸೇನೆ ಬಣನ ದೂರ ಇಟ್ಬಿಡೋಣ ಅಂತ. ಸೊ ಏನಾಯ್ತು, ಬಿಜೆಪಿಗೆ ಅಲ್ಲಿ ಹದಿನಾಲ್ಕು ಸೀಟು ಬಂದಿತ್ತು, ಕಾಂಗ್ರೆಸ್ಗೆ ಹನ್ನೆರಡು, ಈ N C P Ajit Pawar ಬಣಕ್ಕೆ ನಾಲ್ಕು, ಇನ್ನೊಂದು ಇಂಡಿಪೆಂಡೆಂಟ್, ಇಷ್ಟು ಜನ ಸೇರಿ ಸುಮಾರು ಎಷ್ಟು, ಇಪ್ಪತ್ತಾರು, ಮೂವತ್ತು, ಮೂವತ್ತೆರಡು ಸೀಟ್ ಆಗ ಮೂವತ್ತೊಂದು ಸೀಟ್ ಆಯ್ತು. ಆ ಮೂಲಕ ಆರಾಮಾಗಿ ನಾವು ಮೆಜಾರಿಟಿ ಪಡ್ಕೋಬಹುದು, ಏಕನಾಥ್ ಶಿಂದೆ ಅವರ ಶಿವಸೇನೆಯನ್ನ ದೂರ ಇಡಬಹುದು ಅಂತ ಪ್ಲಾನ್ ಮಾಡಿ ಒಟ್ಟಾಗಿ ಮೇಯರ್ ಸೆಲೆಕ್ಷನ್ ಆಗೋಯ್ತು. ಕಾಂಗ್ರೆಸ್ ಸಪೋರ್ಟ್ ಅಲ್ಲಿ ಬಿಜೆಪಿ, ಕಾಂಗ್ರೆಸ್ ಸಪೋರ್ಟ್ ಅಲ್ಲ ಮೈತ್ರಿಯಲ್ಲಿ ಕಾಂಗ್ರೆಸ್ ಬಿಜೆಪಿ ಮೈತ್ರಿ, N C P Sharad Pawar, Ajit Pawar ಬಣ ಮೂರು ಪಕ್ಷಗಳು ಸೇರ್ಕೊಂಡು ಮೈತ್ರಿ ಮಾಡಿಕೊಂಡು ಅಲ್ಲಿ ಒಂದು ಮೇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಯಾರು ಆ ಮೇಯರ್ ಹೆಸರೇನು ಅಂತಂದ್ರೆ ತೇಜಶ್ರೀ ಕರಂಜುಲೆ ಅನ್ನುವಂತಹ ವ್ಯಕ್ತಿಯನ್ನ.
ಮಹಿಳೆಯನ್ನ ಮಾಡ್ಕೊಂಡ್ರು. ಈ ಸುದ್ದಿ ಹೊರಗಡೆ ಬಂದ ತಕ್ಷಣ ಕಾಂಗ್ರೆಸ್ನವರು ವಿಲ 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 ಅಂತ ಒದ್ದಾಡ್ಬಿಟ್ರು. ಎಂಥ ಪರಿಸ್ಥಿತಿ ನೋಡಿ ಕಾಂಗ್ರೆಸ್ಗೆ ಮಹಾರಾಷ್ಟ್ರದಲ್ಲಾಗ್ಲಿ ಬೇರೆ ಕಡೆನೇ ಆಗ್ಲಿ. ಈ ವಿಚಾರ ಕಾಂಗ್ರೆಸ್ ಸ್ಟೇಟ್ ಕಮಿಟಿಗೆ ಗೊತ್ತೇ ಇಲ್ವಂತೆ, ಸ್ಟೇಟ್ ಪ್ರೆಸಿಡೆಂಟ್ಗೂ ಗೊತ್ತಿಲ್ಲ, ಬೇರೆ ಹೈಕಮಾಂಡ್ಗಂತೂ ಬಿಡಿ, ಸ್ಟೇಟ್ನವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಹೈಕಮಾಂಡ್ ಗೊತ್ತಿರೋಕ್ಕಾಗತ್ತಾ? ಮಾಧ್ಯಮಗಳ ಮೂಲಕ ಕಾಂಗ್ರೆಸ್ಗೆ ವಿಚಾರ ಗೊತ್ತಾಯ್ತಂತೆ. ವಿಚಾರ ಗೊತ್ತಾದ ತಕ್ಷಣ ಕಾಂಗ್ರೆಸ್ನವರು ಇಡೀ ಆ ಮುನಿಸಿಪಲ್ ಕಾರ್ಪೊರೇಷನ್ ಸಮಿತಿಯನ್ನೇ ಬರ್ಖಾಸ್ತು ಮಾಡಿದ್ದಾರೆ, ಅಮಾನತು ಮಾಡಿದ್ದಾರೆ. ಅಲ್ಲಿ ಪ್ರದೀಪ್ ಪಾಟೀಲ್ ಅನ್ನುವಂತಹ ವ್ಯಕ್ತಿ ಅಲ್ಲಿನ ಅಧ್ಯಕ್ಷರು, ಆ ಮುನಿಸಿಪಲ್ ಪಾರ್ಟಿಗೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ. ಆ ಬ್ಲಾಕ್ ಅಧ್ಯಕ್ಷ ಮತ್ತು ಎಲ್ಲ ಕೌನ್ಸಿಲರ್ಗಳನ್ನ ಅಮಾನತು ಮಾಡಿ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಮೇಯರ್ ಸೆಲೆಕ್ಷನ್ ಆಗಿ ಆಗಿದೆ, ಅಧಿಕಾರ ನಡೆಸ್ತಾರೆ, ಪಕ್ಷದಿಂದ ಉಚ್ಚಾಟನೆ ಆದರೆ ಏನು ಇನ್ನೇನು. ಕಾಂಗ್ರೆಸ್ ಸಿಂಬಲ್ ಮೇಲೆ ಗೆದ್ದಂಥವ್ರು ಬಿಜೆಪಿ ಸಿಂಬಲ್ ಮೇಲೆ ಗೆದ್ದಂತ ಗೆದ್ದಂಥವ್ರ ಜೊತೆ ಮೈತ್ರಿ ಮಾಡಿಕೊಂಡು, ಅದು ಏನು ಶಿವಸೇನೆಯನ್ನ ಹೊರಗಡೆ ಇರೋದಕ್ಕೆ, ಏಕನಾಥ್ ಶಿಂದೆ ಅವರನ್ನ ಹೊರಗಡೆ ಇಡೋದಕ್ಕೆ ಮಾಡ್ಕೊಂಡ್ರಂತೆ. ಈ ವಿಚಾರ ಬಿಜೆಪಿಗೂ ಸಹ ನಂತರ ಗೊತ್ತಾಯ್ತಂತೆ. ಅಲ್ಲಿಯೂ ಬಿಜೆಪಿಗೆ ಸ್ಟೇಟ್ ಕಮಿಟಿಗೂ ಗೊತ್ತಿಲ್ಲ. ವಿಚಾರ ತಿಳಿದ ತಕ್ಷಣನೇ ಮುಖ್ಯಮಂತ್ರಿ ಆಗಿರುವಂತಹ ದೇವೇಂದ್ರ ಫಡ್ನವೀಸ್ ಯಾರ ಸಪೋರ್ಟ್ ಅಲ್ಲಿ ಅಥವಾ ಯಾರ ಮೈತ್ರಿಯಲ್ಲಿ ಇರುವಂತಹದ್ದು ಬಿಜೆಪಿ, ಅದೇ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್. ಇವರಲ್ಲಿ ಆ ಮುನಿಸಿಪಲ್ ಕಾರ್ಪೊರೇಷನ್ ಅಲ್ಲಿ ಹೊರಗಿಡಬೇಕು ಅನ್ನುವಂತಹ ಸ್ಕೆಚ್ ಹಾಕಿದ್ದು ಏಕನಾಥ್ ಶಿಂದೆ ಬಣನ. ಅದೇ ಏಕನಾಥ್ ಶಿಂದೆ ಬಣ ಶಿವಸೇನೆ ಇಲ್ಲಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮೈತ್ರಿ. ಸೊ ಯಾವಾಗ ಫಡ್ನವೀಸ್ ಅವ್ರಿಗೆ ಗೊತ್ತಾಯ್ತು, ಅವರು ಸಹ ಕಾಂಗ್ರೆಸ್ ರೀತಿಯಲ್ಲೇ ಅದನ್ನ ಬರ್ಖಾಸ್ತು ಮಾಡಿ ಬಿಸಾಕಿದ್ದಾರೆ. ಏನೋ ಈಗೆಲ್ಲ ಇಂಡಿಪೆಂಡೆಂಟ್ ಆದಂಗಾಯ್ತು. ಬಟ್ ಒಟ್ಟಿನಲ್ಲಿ ಬಿಜೆಪಿ ಸಿಂಬಲ್ ಅಲ್ಲಿ ಗೆದ್ದವರು, ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಗೆದ್ದವರು ಮೈತ್ರಿ ಮಾಡಿಕೊಂಡು ಅಲ್ಲಿ ಅಧಿಕಾರ ನಡೆಸ್ತಾರೆ ಆ ಮುನಿಸಿಪಲ್ ಕಾರ್ಪೊರೇಷನ್ ಅಲ್ಲಿ. ಸೊ ನೀವು ಯೋಚನೆ ಮಾಡಿ, ಬಿಜೆಪಿ ಮನುವಾದಿ ಪಕ್ಷ, ಎಸ್, ಡೌಟೇ ಬೇಡ. ಆದರೆ ಕಾಂಗ್ರೆಸ್ಸಿನ ಒಳಗಡೆ ಎಷ್ಟು ಮನುವಾದಿ ಮನಸ್ಥಿತಿಗಳಿದಾವೆ, ಬಿಜೆಪಿಯವರು ಕೈ ಚಾಚಿದ ತಕ್ಷಣ ಹೇಗೆ ಹೋ ಓಡಿ ಹೋಗಿ ತಪ್ಕೊಳ್ತಾರೆ, ಮೈತ್ರಿ ಮಾಡಿಕೊಂಡು ಸರ್ಕಾರನೇ ಅಥವಾ ಅಧಿಕಾರನೇ ಅಲ್ಲಿ ಪಡ್ಕೊಂಡ್ಬಿಡ್ತಾರೆ, ಮೇಯರನ್ನ ನೇಮಕನೇ ಮಾಡ್ಕೊಂಡ್ಬಿಡ್ತಾರೆ. ಮತ್ತು ಮೇಲಿನವರಿಗೆ ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋದಿಲ್ಲ. ರಾಜಕೀಯದಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ ಅನ್ನೋದು ಬೇರೆ ವಿಚಾರ. ಬಟ್ ಹೀಗೆ ವಿರುದ್ಧ ದಿಕ್ಕಿನಲ್ಲಿ ಇದ್ದೀವಿ ಅಂತ ತೋರಿಸಿಕೊಳ್ಳುವಂತಹ ಎರಡು ಪಕ್ಷಗಳು ದಿಢೀರಂತ ಅಧಿಕಾರಕ್ಕಾಗಿ ಒಂದಾಗ್ತಾರೆ ಅಂದ್ರೆ ಅದಕ್ಕೆ ನೀವು ಏನು ಸಬೂಬು ಏನು ಕಾರಣ ಕೊಟ್ಟರು ಸಹ ಅಂತಿಮವಾಗಿರೋದು ಒಳಗೊಳಗೆ ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಅನ್ನೋದು. ಸೊ ಇದಿಷ್ಟು ಮಹಾರಾಷ್ಟ್ರದಿಂದ ಬರ್ತಿರುವಂತಹ ಸುದ್ದಿ. ಅಲ್ಲಿನ ಅಂಬರ್ನಾಥ್ ಅನ್ನುವಂತಹ ಮುನಿಸಿಪಲ್ ಕಾರ್ಪೊರೇಷನ್ ಅಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮೈತ್ರಿಯಲ್ಲಿ ಆಡಳಿತ ಆರಂಭ ಆಗಿದೆ, ಮೇಯರ್ ಆಯ್ಕೆ ಆಗಿದೆ. ಇಷ್ಟು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.